ಮುಂದ ಆಟ.
ಹಾ ಹಾ ಹಾ.
ಎಲ್ಲಾರ ಸಂಗಟ ಹಾಡ್ಕಿ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡ್ಕಿ ಮಾಡೋದು ಬೇರೆ.
ಕರೆ ಐತ್ಲ.
ಮಾತಿಗೆ ಮಾತು ಕೊಟ್ಟ ಮುರಿದ ಹಾಡ್ಕಿ ಮಾಡಿ ನಾವು ಹಾಡ್ಕಿ. ಅಗಲಂತ ಎಂಟ್ಲೆ ಬಗಲಂತ ತೆಗೆದ್ರ ಅದಕ್ಕೆ ಹಾಡ್ಕಿ ಅತ್ತಾರನ?
ಹಾ ಹಾ.
ಹಾಡೋದು ಬಿಟ್ಟಿನ ಬಿಕ್ಕಿ ಬೇಡ ಕೊಡ್ತೀನಿ ಹೋಗ್ರಿ ಜಗಳವ ತಂದ.
ಕರೆ ಐತಿ.
ಮಾತು ಬಲ್ಲವಂಗ ಜಗಳಿಲ್ಲತ್ತ, ಊಟ ಬಲ್ಲವಂಗ ರೋಗಿಲ್ಲತ್ತಿಪ್ಪ.
ಹೌದೌದು.
ಅದಕ್ಕ ಲಕ್ಷ್ಮಣ, ಮಾತು ಮಾತಾಡ್ಬೇಕಾದ್ರೂ ವಿಚಾರ ಮಾಡಿ ಮಾತಾಡು.
ಮಾತಾಡು.
ಹಾ, ಯಾಕಂದ್ರ ಇನ್ನೊಂದು ಮಾತು ಹೇಳೇನ್ರಿ.
ಏನತ್ತ?
ನನ್ನ ಮೇಟಿಗಸ್ತಾನ ಒಟ್ಟು ಗಂಡದ ಹೊಡ್ಡವ.
ಹಾ, ಈಕಿನ ಮೇಟಿಗೆ ಹಚ್ತಾನ ನೀವು ಗಪ್ ಕೊಂಡ್ರದಾಗದ್ ನಿಮ್ಮದತ್ತ, ಈಕಿನ ಮೇಟಿಗೆ ಹಚ್ಚೋದಾಗದ್ ನಂದತ್ತ ನಾವು.
ಯಾವ ಜಾಗನ್ಯಾಗ ಮೇಟಿಗೆ ಹಚ್ಚಿ ನನ್ನ ತಂಗಳ ತುಕುಡಿ?
ಇಲ್ಲೇ ಹಸ್ತಾನ.
ಯಾವ ಜಾಗನ್ಯಾಗ ಮೇಟಿಗೆ ಹಚ್ಚಿ?
ಹಾ, ಬೇಕಲ್ಲ.
ನಿನ್ನಂತವ್ರ ಬೇಕಾಗ್ಯಾರ ನನಗೂ ಬಿ ಮೇಟಿಗೆ ಹಚ್ಚವ್ರ. ಯಾಕಂದ್ರ ನನ್ನ ಮೆಟ್ಟಿಗೆ ಹಚ್ಚೇನೈತಿ ಹೇಳ್ದಿ. ಯಾವ ಜಾಗನ್ಯಾಗ ಹಚ್ಚಿದಿ?
ಯಾವಾಗ?
ಗಂಡ ದೊಡ್ಡವ, ಗಂಡನ ಮಾಡ್ಕೊಡ್ರಿ, ಗಂಡ ಮೇಟಿಗೆ ಹಚ್ತಾನೆ ಅತ್ ಹೇಳತಿ.
ಹೇಳತ್ತಾನ.
ನನ್ನ ನೀ ಮೆಟ್ಟಿಗೆ ಹಸ್ತನತ್ ಹೇಳ್ತಿ ಅಂದ್ರ ನೀ ಹೆಂಗ ನನ್ನ ಮೆಟ್ಟಿಗೆ ಹಸ್ತಿ ಹೋತಮ್ಮ?
ಯಾಕ?
ಒಂದಾನೊಂದು ಟೈಮದೊಳಗೆ ಸ್ವತಃ ನಿನ್ನ ಧರ್ಮರಾಜ ದುರ್ಯೋಧನನ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನ ಹೋದ ಪಗಡಿ ಆಟದೊಳಗೆ ಇಟ್ಟು ಸೋತದಿ.
ಏನಾಗಿತ್ತ? ಏನ್ ಮಾಡ್ಯಾನ?
ಎಲ್ಲಿ ಮೇಟಿಗೆ ಹಸ್ತಿ ನೀನು?
ಅವ ಸೋತ್ ಬಿಟ್ಟ.
ಹೆಂಗಾಗೈತಿ ಗೊತ್ತೇನ್ರಿ ದಗದ? ಯಾವಂದರೆ ಮಾತು ಕೇಳಿ ಯಾವನ ಕೈಯಾಗರೆ ಮಾಡ್ಕೊಂಡ ಹೆಣ್ತಿನ ಕೊಟ್ಟು ಬರು ಗಂಡ ನೀ ಹೆಂಗ ನನ್ನ ಮೆಟ್ಟಿಗೆ ಹಸ್ತೀವೋ?
ಹಾ ಹಾ.
ಹೋಯ್.
ಅದಾನ ಅದಾನ, ಇದೆ ಹಿಂದ ಅದಾನ.
ಮ್ಯಾಗ ಮೂತಿ ಮಾಡ್ರವನು ಗಲ್ಲಿಗೆ ಹಾಕೋರ್ದಾರ ಇಲ್ಲಿ. ಇರ್ಲಿ. ಹಲೋ ಲಕ್ಷ್ಮಣ.
ಮತ್ತೇನಾಗೈತಿ?
ಸ್ವತಃ ಮಾಡ್ಕೊಂಡ ಹೆಣ್ತೀನಿ ಯಾವ್ರೆ ಸೀರಿ ಸೆಳಿವಾಗ ಶಂಡ್ರಗತಿ ತೆಳಗ ಚೆಂಡ್ ಹಾಕಿ ಕೂತಿ.
ಐದು ಮಂದಿ.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ. ತೆಳಗ ಚೆಂಡ್ ಹಾಕಿ ಕೂತ್ರಿ. ಯಾವ್ರಿ ಬನಿತ ಆದ ಹೆಂಡತಿ ಸೀರಿ ಜಗಲಕ್ ಹತ್ಯಾನ. ಒಬ್ಬರೇ ಹೋಗಿ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಅಂತ ಹೇಳಿ ಅವ್ರ ಕೈಲಿ ಆಗ್ಲಿಕ್ಕ ಬಿಟ್ಟಿತ್ತ ನೀರೇ ಹೋಗಬಾರ್ದು ಅಲ್ಲಿ.
ಅಂದಿದ್ರ. ಇವ್ ಹೋಗಿದ್ದಂದ್ರೆ ಬೇರೆ ತಗದದ.
ಹೆಂಗ್ರಿ?
ಆಕಿನ ಬಿಡ್ತಿದ್ದ, ಇವ್ ಹತ್ತುತ್ತಿದ್ದ ಅವ.
ಇವ್ರನ್ನ ಜಾಗ್ತಿದೈತ್ರಿ ಅವ್ರಿ.
ಅಣ್ಣ, ಇವ್ ಹೋಗಿಲ್ಲ ಅಲ್ಲಿ.
ಹಾ ಹಾ ರೀ.
ಅದಕ್ಕ ತಮ್ಮ, ಎರಡು ಜಾಗನ್ಯಾಗ ಸ್ವತಃ ಕೊಟ್ಟು ಕೂತಿ ಮತ್ತೊಬ್ಬರ ಕೈಯಾಗ.
ಹಾ ಹಾ. ಹಾ ಹಾ.
ಇನ್ನೊಂದು.
ಏನ್ ಹೇಳ್ತಾನ?
ಗಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರ.
ಬೀಳುಲ್ಲ, ಅದೇನ್ ದೊಡ್ಡದಾಗದ.
ಏ, ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕು. ಅಕ್ಕಿ ಮಾತಿನ್ಯಾಗ ಅವ, ಅವನ ಮಾತಿನ್ಯಾಗ ಅಕ್ಕಿ, ಅವ್ರ ಕಾಲರೇ ಬೀಳಿ, ಕಾಲ ತೊಳೆದ ನೀರರೇ ಕುಡಿಲಿ.
ಹೌದೌದು.
ನೀ ಹಂಗಿಲ್ಲಲ್ಲ.
ನಿಂದ ಹೆಂಗೈತಿ?
ಸ್ವತಃ ನಿನ್ನ ಧರ್ಮರಾಜ ಮುಂಜಾನೆ ಎದ್ದು ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ದ್ರೌಪದನ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ ಇವ.
ಏನ್ ಮಾಡ್ತಿದ್ದ? ಹಾ ಹಾ.
ಮಾಡ್ಕೊಂಡ ಹೆಂಡತಿ ಕಾಲ ನೀ ಯಾಕೆ ಬೀಳ್ತಿದ್ದಿ?
ಹಾ, ಅದನ್ನ ಕೇಳಬೇಡ ಇವನ. ಅದನ್ನ ಹೇಳವ ಅಲ್ಲಿ ಇವ್.
ಇಲ್ಲ, ಮಾಡ್ಕೊಂಡ ಹೆಂಡತಿ ಕಾಲು ಬೀಳಬಾರ್ದಲ್ಲ, ನೀ ದೊಡ್ಡವದಿ ಗಂಡ.
ಹಾ, ನಾವ ಬೀಳ್ಬೇಕಲ್ಲ.
ಗಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗಿದಾವ್ ತಮ್ಮ.
ಎಂತಾವು?
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಹಾ, ಹುಟ್ಟಿರ್ಪ್ಲೆ ಗಂಡ ಆಗಲ್ಲ.
ಹಾ, ಹುಟ್ಟಿರ್ಪ್ಲೆ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ. ನೀನು ನನಗೆ ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಗಂಡ ಬೇರೆ, ಗಂಡ ಬೇರೆ.
ಗಂಡ ಬೇರೆ, ಗಂಡ ಬೇರೆ.
ಹಾ ಹಾ.
ಆ ಒಯ್ಯಕ್ಕ ಬತ್ತಂದ್ರ ಗಂಡ, ಸಣ್ಣದಿದ್ದಾಗ ಗಂಡ.
ಹಾ ಹಾ. ಸಣ್ಣದಿದ್ದಾಗ.
ಯಾಕಂದ್ರ ವಿಚಾರ ಮಾಡ್ರಿ.
ಏ.
ಗಂಡವ ದೊಡ್ಡವ, ಗಂಡ ಹೆಚ್ಚಿನವ. ತಮ್ಮ, ನೀನು ನಿನ್ನ ಮನ್ಯಾಗಿದ್ದಾಗ ಮೊಟ್ಟ ಮೊದಲಿಗೆ ಒಂದು ಹುಡುಗ.
ಒಂದು ಹುಡುಗ.
ಮದ್ವಿ ಹಂದ್ರಕ್ ಬಂದಿ, ಮದಿ ಮಗ ಅನಸ್ಕೊಂಡಿ. ನನ್ನ ಅಂತದ ಒಂದು ಗೊಂಬಿಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡಾಗಿ.
ಹೌದ್.
ಅದಕ್ಕೆ ಮೊದಲ
ಬಗಜಂಡ.
ಯಾವಲ್ಲಿದ್ದಿ ಗಂಡ?
ಎಲ್ಲಿ ಗಂಡ?
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ. ಸಗಳ ಪುಡ ಚಾಲು ಝಾಲ ಗಾಡಿ ಯಾವಾಗ? ನಾ ಬಂದ ಬಳಕ. ನಾ ಬರೋಕಿತ್ತ ಯಾವನ ಕಟ್ಕೊಂಡ ಲಗ್ನ ಆಗಿ, ಲಗ್ನ ಮಾಡ್ಕೊಂಡ ಗಂಡ ಆಗಿದ್ದೆ ಅಂದ್ರ ತೋರ್ಸ.
ಆಗ್ಲ ಬರಂಗಿಲ್ಲ ಹಂಗ.
ಹಂಗ ಹೆಂಗ ಆಗ್ಲಕ್ಕ ಬರಂಗಿಲ್ಲ ನೋಡ. ಹಂಗ ನನ್ನಿಂದ ನಿನಗ ಚಾರ್ಜ. ನಿನ್ನಿಂದ ನನಗ ಅಲ್ಲ.
ಹೌದೌದು.
ಮೊದಲು ನನ್ನಿಂದ ನಿನಗ ಚಾರ್ಜ್ ಬಂದೈತಿ ಅದ.
ಹಾ ಹಾ
ಇರ್ಲಿ, ಇದು ಲೌಕಿಕ ಆತ್ರಿ ಯಾವಾರ.
ಹೌದ್.
ಇನ್ನ ಬಾಳ್ ಬಾಳ್ ಕೇಳತ್ತೇನಿಪ್ಪ.
ಏನತ್ತ?
ನೋಡು, ನಡಿಲಿ ಸಣ್ಣಂಗಿ.
ನಡಿಲ್ಲ.
ನಾವೇ ದುಡಿಯೋದು, ನಾವೇ ಊಟ ಮಾಡುವ, ಏ ನಿಮ್ಮ ದೇವರ ಪಾಲ ಎಲ್ಲೇತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ.
ನಿಮ್ಮ ದೇವರ
ಎಲ್ಲೆತ್ತೆ ಮೋತಿ ಕಣದಾಳ ಕೋತಿಯ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವ.
ನಿಮ್ಮ ದೇವರ ಎಲ್ಲೆತ್ತು ಮೋತಿ.
ಕೊತ್ತ ಕೇಳಕೋತಿಯಾಗಿ. ನೀನೇ ದೇವರಂತ ಯಾರ ಅರಿತಾರ? ಏ ದೇವರನ್ನೋ ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ, ಹೆಂಗ
ರಾತ್ರಿ ಹಗಲಿ ಹಂಗ ತಿರುಗ್ತತಿ. ಆಗಿ ಆಗ ಆಗಿ ಆಗ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ, ಹೆಂಗ
ರಾತ್ರಿ ಹಗಲಿ ಹಂಗ ತಿರುಗ್ತತಿ. ಆಗಿ ಆಗ ಆಗಿ ಆಗ.
ಮೂರು ಲೋಕದೊಳಗ ದೇವರಿಲ್ಲ, ಏ ಮನಸ್ಸು ಸಾಕ್ಷಿ ನಂದ ಕೊಡತತಿ. ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ ಬಾಯಿ ಮಾತಲ್ ಹೆಂಗ
ನಡಿತತಿ. ಆಗಿ ಆಗ ಆಗಿ
84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನತ್ರಿ ಪರಮಾತ್ಮ. 84 ಲಕ್ಷ ಜೀವರಾಶಿಗೆಲ್ಲ ನನ್ನ ಪರಮಾತ್ಮ ಅನ್ನ ಹಾಕ್ಯಾನು ಅಂತ ಹೇಳ್ದಿ.
ಗುಂಡಗಡಿಯಾಗ ಇರಿಬಿ ಸಹಿತ.
ಹಾ, ಇರಿಬಿ ಸಹಿತ ಹಿಡ್ದಿತ್ತತ್ರಿ ಸಕ್ರಿ ಹಳ್ಳ.
ಸಕ್ರಿ ಹಳ್ಳ.
ಪರಮಾತ್ಮ ಅನ್ನ ಹಾಕ್ಯಾನ 84 ಲಕ್ಷ ಜೀವರಾಶಿಗೆ ಅಂತ ನೀ ಹೇಳ್ತಿ.
ಹೇಳತ್ಯಾನ.
ಒಂದಾನೊಂದು ಟೈಮದೊಳಗೆ ನಿನ್ನ ಪರಮಾತ್ಮ ಹಸದ ಕೂತಿದ್ದಲ್ಲ.
ಏನಾಗಿತ್ತ? ಯಾವಾಗ?
ಮೂರು ಲೋಕದಾಗ ಕೈಯಾಗ ಕಪಾಲಿ ಹಿಡ್ಕೊಂಡು ಬಿಕ್ಕಿ ಬೇಡ್ತಿದ್ದ ಮೂರು ದೇವಲೋಕದೊಳಗ. ಪ್ರತಿಯೊಂದು ಮನೆಗೆ ಹೋದ, ಭಿಕ್ಷಾಂದೇಹಿ ಅಂದ.
ಹೌದೌದು.
ಸೂರ್ಯ ಇದ್ದ, ಚಂದ್ರ ಇದ್ದ, ಇಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ.
ಎಲ್ಲಾರು ಇದ್ರ.
ಎಲ್ಲಾ ಗಂಡ ದೇವ್ರ ಮನೆಗೆ ಹೋದ.
ಏನಾತ?
ಕೈಯಾಗ ಕಪಾಲಿ ಹಿಡ್ಕೊಂಡ ಭಿಕ್ಷಾಂದೇಹಿ ಅಂತ ನಿತ್ತ ನಿನ್ನ ಪರಮಾತ್ಮ.
ಅವಾಗ?
ಬೇಕಂದ್ರೆ ಶಿವಪುರಾಣ ಓದಿ ನೋಡು, ತಿಳಿದು ಬರ್ತದ.
ಹೌದ್.
ಯಾಕಂದ್ರೆ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕಿ ಅನ್ನೋತ ನೀ ಹೇಳ್ತಿ.
ಹೇಳ್ತಿ.
ನಿನ್ನ ಪರಮಾತ್ಮ ಹಸದ ಕೂತ ಪ್ರತಿಯೊಂದು ಮನೆಗೆ ಭಿಕ್ಷಾಂದೇಹಿ ಅಂತೇಳಿ ಅನ್ನ ಬೇಡ್ತಿದ್ದ.
ಅವಾಗ?
ಎಲ್ಲಾ ಕಡೆ ತಿರುಗಿದ, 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 ಇವ್ರ ಅಪ್ಪನ ಹೊಟ್ಟೆ ತುಂಬಲಿಲ್ಲ.
ತುಂಬಲಿಲ್ಲ.
ತಿರುಗ್ಯಾಡುತ್ತ ಬಂದ ನನ್ನ ತಾಯಿ ಅನ್ನಪೂರ್ಣನ ಮನೆಗೆ.
ಏನತ್ತಾನ?
ಅನ್ನಪೂರ್ಣನ ಮನೆಗೆ ಬಂದ ಹೊರಗ ಅಂಗಳಾಗ ನಿಂತ ಹೇಳ್ತಾನ.
ಏನತ್ತ?
ತಾಯಿ, ಭಿಕ್ಷಾಂದೇಹಿ. ಯಾಕಂದ್ರ ನನಗೆ ಎಲ್ಲಾರ ಮನೆಗೊಟ್ಟು ಹೋಗಿ ಬಂದ ನೀವ. ನನ್ನ ಹೊಟ್ಟೆ ತುಂಬಿಲ್ಲ ತಾಯಿ, ನಾ ಹೆಂಗ ಮಾಡ್ಲಿ? ನಿನ್ನ ಮನ್ಯಾಗ ಹಳಿಸಿದ ನುಚ್ಚು ಇರ್ಲಿ ಅದು. ನನ್ನ ಹೊಟ್ಟೆ ತುಂಬಂಗ ನೀಡ ನನಗ ಅಂದ. ಯಾವಾಗ ಒಂದು ಮುಟ್ಟಿಗೆ ತೊಗೊಂಡು ಇವ್ರ ಅಪ್ಪಗ ಅನ್ನ ನೀಡ್ಯಾಳ ನೋಡ. ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿತ್ತ ನಿನ್ನ ಪರಮಾತ್ಮ.
ಏನತ್ತಾನ?
ಅವಾಗ ಹೇಳ್ತಾನು, ಈಗ ಹೊಟ್ಟೆ ತುಂಬ ಉಣ್ಣಿವ ನಿನ್ನ ಮನೆಗೆ ಬಂದ ಬಳಕ. ಎಲ್ಲಾ ಕಡೆ ತಿರುಗಿ ತಿರುಗಿ ಬಂದಿನಿ, ಹೊಟ್ಟೆ ತುಂಬ ಅನ್ನ ನೀಡು ತಾಕತ್ತಾಗಿದ್ದಿಲ್ಲ.
ಆಗಿದ್ದಿಲ್ಲ.
ನಿನ್ನ ಕಡೆ ಬಂದ ಬಳಕ ನೀ ನನ್ನ ಹೊಟ್ಟೆ ತುಂಬ ತಕ್ಕ ಅನ್ನ ನೀಡಿ ಅಂದ್ರೆ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿ ಅಂತ ಹೇಳಿ ಆಕಿಗೆ ಈ ಮಾತು ಕೊಟ್ಟು ಹೊರಗೆ ಬಂದಿ.
ನೀಡಿ ಅಂದ್ರೆ
ನಿಮ್ಮಪ್ಪ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ. ನಿಮ್ಮಪ್ಪ ಹಸದ ಕೂತಾಗ ಅನ್ನ ಹಾಕಿದವ್ರು ನಾವ. ಇದ್ರೊಳಗ ದೊಡ್ಡವ್ರು ಯಾರ?
ನಾವು.
ಹೌದಾ ಹುಲಿ? ಮನ್ಯಾಗ ಅವ್ವ ಜರ ಅನ್ನ ಹೆಚ್ಚು ನೀಡ್ದಂಗೆ ಕಾಣ್ತಾಳ. ಅದಕ್ಕ ಹೇಳತ್ಯಾರ.
ಏನತ್ತ?
ಪರಮಾತ್ಮ ಅನ್ನ ನೀಡ್ಯಾನಂತ ಹೇಳಿದಿಲ್ಲ. ನಿಮ್ಮ ಅಪ್ಪಗ ಅನ್ನ ನೀಡಿ ನಿಮ್ಮ ಅಪ್ಪನ ಹೊಟ್ಟೆ ತುಂಬಿಸದಕ್ಕಿನ.
ಖರೆ ಐತ್ಲ.
ನೀ ಹೆಂಗ ನನಗ ದೊಡ್ಡವ ಆಗ್ತಿ?
ಇಲ್ಲ, ಇಲ್ಲ.
ದೊಡ್ಡವ ಇದ್ದೆ ಅಂದ್ರೆ ನನ್ನ ಮನೆ ತಕ ಬಿಕ್ಕಿ ಬೇಡ್ಕೋತ ನೀ ಬರಬಾರ್ದ.
ಬರಬಾರ್ದ.
ಓಯ್ ಕೂಸ.
ಹಾ, ಕೂಸ್ ಐತಳ, ಅದು ಸುಮ್ ಇರ್ಲಿ ಅದು.
ಇರ್ಲಿ. ಇನ್ನೊಂದು ಮಾತು ಹೇಳೇನ್ರಿ.
ಏನತ್ತ?
ಡಪ್ ಕೊಡ್, ಡಪ್ ತಗೋರ. ಏನ್ ಹೇಳ್ತಾನಂದ್ರ, ದೇವ್ರ ಸಾಯಂಗಿಲ್ಲ.
ದೇವ್ರ ಸಾಯಂಗಿಲ್ಲ.
ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ. ದೇವರಿಗೆ ಹಸು ಇಲ್ಲ, ನೀರಡಿಕಿಲ್ಲ, ಅವ್ನು ಸಾಯಂಗಿಲ್ಲ ಅಂತ ಹೇಳಿದಿ. ಖರೆ ಕೃಷ್ಣ ಪರಮಾತ್ಮನು ಒಂದು ದೇವ್ರ ಅದಾನಲ್ಲ.
ಅವನು ದೇವ್ರ, ಸಾಕ್ಷಾತ್ ದೇವ್ರ.
ಸಾಕ್ಷಾತ್ ದೇವ್ರ.
ಹೌದ್.
ಬರೇ ಒಂದು ನರ ಮಾನವನ ಕೈಯಾಗ, ನಮ್ ನಿಮ್ಮಂತ ಮಾನವನ ಕೈಯಾಗ ಬಡಸ್ಕೊಂಡ ಸತ್ತಾನಲ್ಲೇ ಬಾಣಿನಿಂದ ನಿನ್ನ ಪರಮಾತ್ಮ.
ಯಾವಾಗ?
ಒಂದಾನೊಂದು ಟೈಮದೊಳಗ ನಿನ್ನ ಕೃಷ್ಣ ಪರಮಾತ್ಮ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು.
ಏನಾಗಿತ್ತ? ಅಂತ್ಯ ಬತ್ತ.
ಒಂದ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಕೂತಿದ್ದ. ಒಬ್ಬ ಮಾನವ ಬ್ಯಾಟಿ ಆಡ್ಬೇಕಂತ ಹೇಳಿ ತಿಳ್ಕೊಂಡೆ. ಅಡವಿ ಒಳಗ ತಿರುಗಾಡ್ಕೋತ ಹೊಂಟಿದ್ದ.
ಗಿಡದ ಮರಿಗೆ ನಿಂತು ನೋಡ್ದ, ಯಾವ್ದೋ ಪ್ರಾಣಿ ಕೂತತಿ ಅಂತ ತಿಳ್ದ ಗಿಡದ ಬಡ್ಡ್ಯಾಗ.
ತಿಳ್ಕೊಂಡ.
ಪ್ರಾಣಿ ಕೂತತಿ ಅಂತ ಹೇಳಿ ತಿಳ್ಕೊಂಡ. ತನ್ನ ಕೈ ಒಳಗಿರುವಂತ ಬಾಣ ತಗೊಂಡ ಬಿಟ್ಟ.
ಬಿಟ್ಟ.
ಆ ಬಾಣ ಹೋಗಿ ಡೈರೆಕ್ಟ್ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟದ.
ಖರೆ.
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಅಂತ್ಯ ಆಗೈತಿ. ನೀ ಹೇಳ್ತಿ ದೇವ್ರು ಸತ್ತಿಲ್ಲ ಅಂತ ಹೇಳಿ.
ಹಾ ಹಾ
ಕೃಷ್ಣ ಪರಮಾತ್ಮ ಸತ್ತಾನಿಲ್ಲ ಮಾನವನ ಕೈಯಾಗ?
ಸತ್ತಲ್ಲ.
ಬೇಕಂದ್ರ ಮಹಾಭಾರತ ಲೇಖಿ.
ಹೌದ್.
ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ. ಯಾಕಂದ್ರ ಇದು ಹಿಂಗ ಹೇಳ್ತತಿ. ಇನ್ನೊಂದ್ರಿ.
ಇನ್ನೊಂದು.
ಇನ್ನ ದೇವ್ರಿಗೆ ಹಸು ಇಲ್ಲ, ಆಶಾ ಇಲ್ಲ. ದೇವ್ರ ಆಶಾ ಮಾಡಂಗಿಲ್ಲತ್ರಿ.
ಹೌದ್ ಹೌದ್.
ದೇವ್ರ ಆಶಾ ಮಾಡಂಗಿಲ್ಲತ್ ನೀ ಹೇಳ್ದಿ. ನಿನ್ನ ದೇವ್ರ ಆಶೆ ಮಾಡೇತ ನಂದು ಸಿದ್ಧಾಂತ ಕೊಟ್ಟ ಹಾಡ್ಕಿ.
ನಡಿಲ್ಲ.
ಸಿದ್ಧಾಂತ ಕೊಟ್ಟ. ದೇವ್ರ ಆಶಾ ಮಾಡಿಲ್ಲ ಅಂತ ನೀ ಹೇಳ್ದಿ. ನಿನ್ನ ಪರಮಾತ್ಮ ಜಂಗಮನ ವೇಷ ತೊಟ್ಟ ಕಿಶಿಂದ ಚಾಂಗುಣಿ ಮನಿಗೆ ಹೋದ.
ಏನ್ ಮಾಡ್ಯಾನ? ಏನ್ ಮಾಡ್ತಾನ?
ಪರಮಾತ್ಮ ಜಂಗಮನ ವೇಷ ತೊಟ್ಟ ಚಾಂಗುಣಿ ಮನಿಗೆ ಹೋದ.
ಹಾ ಹಾ
ಹೋಗಿ ಭಿಕ್ಷಾಂದೇಹಿ ಅಂದ. ಹಿಟ್ಟು ತಗೊಂಡು ಬರ್ತಾಳ ಜೋಳಿಗೆ ಒಳಗ ನೀಡ್ಲಕ್ಕ ತಾಯಿ ಚಾಂಗುಣಿ.
ಏನತ್ತಾನು?
ಅವಾಗ ತಾನೇ, ಏ ಚಾಂಗುಣಿ, ನಾ ಹಿಟ್ಟ ಖಾರ ನೀರ ಹುಗ್ಗಿ ಹೋಳಿಗೆ ತಿನ್ನಾಕ ಬಂದಿಲ್ಲಿಂದ.
ಅಂತ ಜಂಗಮನ ಅಲ್ಲ.
ನಾ ಅಂತ ಜಂಗಮ ಅಲ್ಲ.
ಹಾ ಹಾ
ನನಗ ಮಾಂಸದ ಊಟ ಉಣಂಗಾಗ್ಯದ ಇಂದ ನಿನ್ನ ಕೈಲಿ ಅಂದ.
ಹಾ ಹಾ ಹಾ
ಅವಾಗ ತಾಳ ತಾಯಿ ಚಾಂಗುಣಿ, ಜಂಗಮ, ನಿನಗ ಮಾಂಸದ ಅಡಿಗೆ ಉಣಂಗಾಗ್ಯದ.
ಹಾ, ಇರ್ಲಿ. ಎದ್ರದ್ ಬೇಕು?
ಎದ್ರದೇನೋ ಕುರಿದು ಬೇಕೋ ಕೋಳಿದು ಬೇಕೋ ಯಾವ್ದು ಬೇಕೋ ಹೇಳಿ ನಿನಗಂದಾಗ.
ಅದನ್ನ ಮಾಡಿ ಉಣಿಸ್ತಾನ.
ಅವಾಗ ತಾನವ, ನನಗ ಕುರಿ ಕೋಳಿ ಇದು ಬೇಕಾಗಿಲ್ಲ.
ಹಾ ಹಾ ಇಲ್ಲ.
ನಿನ್ನ ಹೊಟ್ಟಿಲೆ ಹುಟ್ಟಿದ 7 ವರ್ಷದ ಮಗ ಅದಾನಲ್ಲ ಚಿಲ್ಲಾಳ, ಅವನ ಕಡದ ಕಿಶನ್ ನನಗೆ ಅಡಿಗೆ ಮಾಡಿ ಹಾಕಂದ. ನಿನ್ನ ದೇವರಿಗೆ ಆಸೆ ಇತ್ತ ಅಂತ ಹೇಳಿ ಬೇಡಿದ್ಯೋ, ಏನ ಆಸೆ ಇಲ್ಲ ಅಂತ ಹೇಳಿ ಬೇಡಿದ್ಯೋ?
ಆಸೆ ಇರುದಲ್ಲ.
ತಟಕ ತಟಕ ಬಿದ್ದಿತ್ತು. ಕೇಳಬಾರ್ದು ಕೇಳಿ ಅಂದ್ರೆ ಯಾರ ಸಂಘಟನೆ ಮಾಡ್ದಂಗೆ ಮಾಡಿ ನನ್ನ ಮುಂದೆ ಆಟ.
ಹಾ ಹಾ ಹಾ
ಎಲ್ಲಾರ ಸಂಗಟ ಹಾಡ್ಕಿ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡ್ಕಿ ಮಾಡೋದು ಬೇರೆ.
ಕರೆ ಐತ್ಲ.
ಮಾತಿಗೆ ಮಾತು ಕೊಟ್ಟ ಮುರಿದ ಹಾಡ್ಕಿ ಮಾಡಿ ನಾವು ಹಾಡ್ಕಿ. ಅಗಲಂತ ಎಂಟ್ಲೆ ಬಗಲಂತ ತೆಗೆದ್ರ ಅದಕ್ಕೆ ಹಾಡ್ಕಿ ಅಂತಾರನ?
ಹಾ ಹಾ
ಹಾಡೋದು ಬಿಟ್ಟಿನ ಬಿಕ್ಕಿ ಬೇಡ್ಕೊಡ್ತೀನಿ ಹೋಗ್ರಿ, ಕಿಮ್ಮತ್ತು ಬರ್ತದ ಗಂಡ ಹಾಡೋರಿಗೆ.
ಅವ ಬ್ಯಾರೆದವದಾನಳ ಇವ್.
ಇವ ಇವ್ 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 ತೆಗೆದು ಬೇರೆ ರೀ.
ಇವ್ ಏನ್ ಮಾಡ್ತಿದ್ದತ್ತ?
ಏನ್ ಮಾಡ್ತಿದ್ರಿ?
ಹೊರಕಡೆ ಕೂತಲ್ಲಿ ಕಡ್ಲಿ ಕಾಳು ತಿತ್ತಿದ್ದತ್ತ.
ಹ್ಞೂ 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 ಡಪ್ಪ ಬಾರ್ಸವ.
ಹಾ, ಬಡ್ಯಾಗ ಹೇಳ್ತಿದ್ದ, ಹಂಗ ಮ್ಯಾಲ್ ತಿತ್ತಿದ್ದ.
ಹೌದು ಹುಲಿ.
ಹಿರಿಯರ್ ಹಾದ್ ಹೊಂಟಿದ್ರು, ಅವ್ರ ಅಂದ್ರು, ಏ ಬೇಕಾರೆ ತಿನ್ನೋದರೆ ಮಾಡು, ಬೇಕಾರೆ ಹೇಳೋದರೆ ಮಾಡಿ, ಅಡ್ಡು ಯಾಕೆ ಮಾಡ್ಲಾತಿದಿ?
ಏನಂತ ಹೇಳಿ? ಹೌದು.
ಅವಾಗ ಇವ್ ಏನಂದ?
ಏನಂದ್ರಿ?
ಮ್ಯಾಲ ಕಾಳು ಹಾಕಣ, ಬಡ್ಯಾಗ ಹಿಟ್ಟು ಬೀಳುದಾರ್ಲಿ ಅಂದಿವ್.
ಓ ಹೋ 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 ಹೋ, ಇಟ್ಟು ತಲೆ ಓಡಿಸ ನೀವ.
ಅದಕ್ಕೆ ಹಿರಿಯರಂದ್ರು, ಹಿಟ್ಟು ಬೀಳ ಹತ್ತೈತಿ ಕರೆ, ಯಾಕೋ ದಮ್ ಬೀಳ ಹತ್ತೈತಿ, ಇನ್ನೇಮ್ ತಿರುಗಿ ಹಾಕದನಂದ್ರತ್ತ ಅವ್ರು, ಸಣ್ಣ ಬೀಳುತಕ.
ಹಾ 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 ತಿರುಗಿ ಹಾಕ್ತೇನೆ ನೋಡ್ತಮ್ಮ, ಇನ್ನು ಸಣ್ಣ ಹಂಗೆ ಮತ್ತೆ ಸಣ್ಣ ಬೀಳಾಕ.
ಅಂತ ಕಂಪನಿ ಇದು.
ಅದಕ್ಕ ದೇವರಿಗೆ ಆಸೆ ಇಲ್ಲ ಅಂದಿತ್ತಮ್ಮ. ಬೇಡ್ರ ಕಣ್ಣಯ್ಯ.
ಬೇಡ್ರ ಕಣ್ಣಯ್ಯ.
ಇನ್ನ ಆಶೆ ಇಲ್ಲ ಅಂತ ಹೇಳ್ದಿ, ಚಾಂಗುಣಿ ಉದಾಹರಣೆ ಕೊಟ್ಟ ನಿನಗ. ಏನ ದೇವ್ರು ಉಣಾವಲ್ಲ ಅಂತ ಹೇಳ್ದಿ, ಉಂಡಿಲ್ಲ ಅಂತ ಹೇಳಿದಿ, ಅವಂಗ ಹಸು ಇಲ್ಲ ಅಂತ ಹೇಳ್ತಿ. ಯಾವ ಬೇಡ್ರ ಕಣ್ಣಯ್ಯ ದಿನನಿತ್ಯ ಬ್ಯಾಟಿ ಆಡ್ತಿದ್ದ, ಮಲದ ಮಾಂಸ ತಂದ ಇಡ್ತಿದ್ದ ಲಿಂಗದ ಮುಂದ.
ಏನ್ ಮಾಡ್ತಿದ್ದ?
ಒಂದಾನೊಂದು ಟೈಮದೊಳಗ ನಿನ್ನ ಪರಮಾತ್ಮ ಮಲದ ಮಾಂಸದ ಮಟನ ಉಂಡ ಸುಮ್ಮ ಕೂತಾನ.
ಏನ್ ಮಾಡ್ಯಾನ? ಅವ ತಿನಸಾವ.
ಬೇಡ್ರ ಕಣ್ಣಯ್ಯನ ಕೈಯಾಗ ಮಲದ ಮಾಂಸ ಉಂಡ ನಿನ್ನ ಭಗವಂತ.
ಯಾಕ?
ಯಾಕ?
ನೀ ಹೇಳ್ತಿ ದೇವ್ರಿಗೆ ಹಸು ಇಲ್ಲ ಅಂತ ಹೇಳಿ. ಮತ್ತ ಇನ್ನೊಂದ.
ಏನತ್ತ?
ದೇವ್ರಿಗೆ ಒಟ್ಟ ಅವ್ನ್ ನೀರಡಿಕಿಲ್ಲ ಅಂತ ಹೇಳಿದಿ. ಕುಡಿಯಾವಲ್ಲ.
ಹಾ ಹಾ
ಏ ತಮ್ಮ ಲಕ್ಷ್ಮಣ, 7 ವರ್ಷದ ಕೂಸಿದ್ದಳ ಕೊಡಗುಸ.
ಕೊಡಗುಸ.
ದಿನನಿತ್ಯ ಕಲ್ಲಿನಾಥನ ಪೂಜೆ ಮಾಡ್ತಿದ್ಳು.
ಹೌದೌದ್.
7 ವರ್ಷದ ಕೂಸಿನ ಭಕ್ತಿಗೆ ಬಲದ ಕಲ್ಲಿನಾಥ ದಿನನಿತ್ಯ ಆಕಿ ಕೈಯಾಗ ಹಾಲು ಕುಡ್ದ ಮುಕ್ತಿಗ ಕುಸುಮ ಕುಂಡ್ರತಿದ್ದ.
ಏನ್ ಮಾಡ್ಯಾನ?
ಯಾಕ, ದೇವರು ಕುಡ್ದಾನೋ ಇಲ್ಲೋ?
ಏ, ಕೊಡ್ದಾನ್ಲ.
ನಿನ್ನ ಪ್ರತಿಯೊಂದು ಮಾತಿಗೆ ಮಾತು ಮುರಿದಾನಿ. ಇನ್ನ ಗಂಡ ದೇವ್ರು ದೊಡ್ಡ ಒಂದೆಲ್ಲ. ಇನ್ನು ಹೇಳ್ತೀನಿ ಕೇಳ ಗಂಡ ದೇವ್ರ ಸುದ್ದಿ.
ನಡೀಲಿ.